ನಮಸ್ಕಾರ ವೀಕ್ಷಕರೇ, ಹೊಸದಾಗಿ ಒಂದು ಮರುಪರಿಚಯದ ವಿಡಿಯೋನ ಅಂತ ಹೇಳ್ಬೋದು. ನನ್ನ ಲೈಫಲ್ಲಿ ಕೂಡ ತುಂಬಾ ನಾನು ಹೊಸತನವನ್ನು ಕಂಡುಕೊಂಡಿದ್ದೀನಿ ಇತ್ತೀಚೆಗೆ, ಹಾಗೆ ಹೊಸ ಲೈಫನ್ನು ಸ್ಟಾರ್ಟ್ ಮಾಡಿದ್ದೀನಿ ಅಂತ ನನಗನ್ನಿಸ್ತಾ ಇದೆ. ಸೊ ಅದನ್ನು ಮತ್ತೆ ನಿಮ್ಮ ಜೊತೆ vlog ಮುಖಾಂತರ ಕಂಟಿನ್ಯೂಯಸ್ ಆಗಿ ಶೇರ್ ಮಾಡಬೇಕು ಅಂತ ಅಂದ್ಕೊಂಡು ನಾನು ಮತ್ತೆ ವ್ಲಾಗನ್ನು ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಮೊದಲು vlog ಸ್ಟಾರ್ಟ್ ಮಾಡಿದಾಗ ಅಂದ್ಕೊಂಡಿದ್ದೆ ತುಂಬ ಜನರಿಗೆ ಮೋಟಿವೇಟ್ ಆಗುತ್ತೆ ನನ್ನ vlog ನೋಡಿಬಿಟ್ಟು. ಅಂದರೆ ನಾನು ಮುಂಬೈಯಿಂದ vlog ಮಾಡ್ತಾಯಿದ್ದೀನಿ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ದೀರಾ ಅಂತೇಳಿ ನಾನು ಇವಾಗ ಜಸ್ಟ್ ಚಿಕ್ಕದಾಗಿ ಪರಿಚಯ ಮಾಡಿಕೊಡ್ತಾ ಇದ್ದೀನಿ. ಮುಂಬೈಯಿಂದ vlog ಮಾಡ್ತಾಯಿದ್ದೀನಿ, ಆಫೀಸಲ್ಲಿ ಕೂಡ ವರ್ಕ್ ಮಾಡ್ತಾಯಿದ್ದೀನಿ. ನಾನು ಫಸ್ಟಿಗೆ vlog ಮಾಡಿದಾಗ ನಾನು ಅಂದ್ಕೊಂಡೆ ಕನ್ನಡದಲ್ಲಿ ಆಫೀಸಲ್ಲಿ ವರ್ಕ್ ಮಾಡಿಕೊಂಡು ವ್ಲಾಗರ್ ಆಗಿರೋರು ನನಗೆ ಅಷ್ಟು ಗೊತ್ತಿಲ್ಲ, ಮೇ ಬಿ ಮನೇಲಿ ವರ್ಕು ಅಥವಾ ವ್ಲಾಗರ್ ಆಗಿ ಅದೆಲ್ಲ ಇದ್ದಾರೆ. ಆದರೆ ಆಫೀಸ್ ವರ್ಕ್ ಮಾಡಿ, ಮಕ್ಕಳನ್ನ ಮ್ಯಾನೇಜ್ ಮಾಡಿ, ಕ್ಲೌಡ್ ಕಿಚನ್ ಮಾಡಿ, ಬೇಕ್ರಿ <laughs> ಬಿಸ್ನೆಸ್ ಕೂಡ ಮಾಡ್ತೀನಿ. ಸೊ ಇದೆಲ್ಲ ಮಾಡೋರು ತುಂಬ ಕಡಿಮೆ. ಸೊ ನನ್ನ ವೀಡಿಯೋದಿಂದ ತುಂಬ ಜನರಿಗೆ ಮೋಟಿವೇಟ್ ಆಗುತ್ತೆ ಅಂಥೇಳಿ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೆ. ಆದರೆ ನನಗೆ ನಾನೇ ಸ್ವಲ್ಪ ಡಿಮೋಟಿವೇಟ್ ಆಗಿ ಸ್ಟಾಪ್ ಸ್ಟಾರ್ಟ್ ಈ ಥರದ್ದೆಲ್ಲ ನಡೀತಾ ಇತ್ತು, ತುಂಬ ಮೇಲೆ ಕೆಳಗೆ ಆಗ್ತಾಯಿತ್ತು. ಅದಕ್ಕೆ ತುಂಬ ದಿನದಿಂದ vlog ಹಾಕ್ತಾ ಇರಲಿಲ್ಲ. ಬಟ್ ಇವಾಗ ನಾನು ನನ್ನ ಲೈಫಲ್ಲಿ ತುಂಬಾ ಚೇಂಜಸ್ ಕಂಡ್ಕೊಂಡಿದ್ದೀನಿ. ಅದು ಹೇಗೆ ಅಂತ ಗೊತ್ತಿಲ್ಲ, ಒಂದು ಡಿವೈನ್ ಕಡೆಗೆ ಹೋಗ್ತಾ ಇದ್ದೀನಿ ಅಂತ ಹೇಳ್ಬೋದು. ಸೊ ಅದಕ್ಕೆ ನಾನು ಅಂದ್ಕೊಂಡೆ ನನ್ನ ಹೊಸ ಲೈಫಿನ ಹೊಸ ಜರ್ನಿನ ಖಂಡಿತವಾಗ್ಲೂ youtube ಜೊತೆ ಶೇರ್ ಮಾಡಲೇಬೇಕಾಗತ್ತೆ. ನಾನು ನಿಮಗೆಲ್ಲ ಮೋಟಿವೇಟ್ ಮಾಡಬೇಕು ಅಂತ ವೀಡಿಯೋ ಮಾಡ್ತಾಯಿದ್ದೀನಿ, ಆದರೆ ನಾನೇ ಡಿಮೋಟಿವೇಟ್ ಆದರೆ ಹೇಗಂತೇಳಿ ಮತ್ತೆ ನಾನು ನನ್ನ ಸ್ಟ್ರೆಂತನ್ನು ತೋರಿಸ್ಬೇಕು ಅಂಥೇಳಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ನಾನು ಮುಂಬೈಯಲ್ಲಿರೋದು, 2 ಮಕ್ಕಳಿದ್ದಾರೆ, ಆಫೀಸ್ ಕೂಡ ಮ್ಯಾನೇಜ್ ಮಾಡ್ತೀನಿ, ಕ್ಲೌಡ್ ಕಿಚನ್ ಮಾಡ್ತೀನಿ, ಕೇಕ್ ಮಾಡ್ತೀನಿ, ಕೇಕ್ ಆರ್ಡರ್ಸ್ ಕೂಡ ತೊಗೊಳ್ತೀನಿ. ಸೊ ನೀವು ಹೊಸದಾಗಿ ನೋಡ್ತಾ ಇದ್ದರೆ ಖಂಡಿತ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ನನ್ನ ಡೈಲಿ ರುಟೀನ್ಸ್ ಎಲ್ಲ ಹೇಗಿರುತ್ತೆ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಇವತ್ತು ಇಂಡಿಪೆಂಡೆನ್ಸ್ ಡೇ, ಇದಕ್ಕಿಂತ ಚೆನ್ನಾಗಿರೋ ದಿನ vlog ಸ್ಟಾರ್ಟ್ ಮಾಡೋದಕ್ಕೆ ಯಾವುದು ಅಂತ ನನಗೆ ಗೊತ್ತಿರಲಿಲ್ಲ. ಸೊ ಇವತ್ತಿನ ದಿನದಿಂದನೇ ನಾನು ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಹಾಗೆ ಇವತ್ತು ಜನ್ಮಾಷ್ಟಮಿ ಕೂಡ. ನಾವು ಬೆಳಿಗ್ಗೆ ಎಲ್ಲ ರೆಡಿ ಹೋಗಿ ಸ್ವಲ್ಪ ಫ್ಲ್ಯಾಗೆಲ್ಲ ತೊಗೊಂಡು ಬಂದ್ವಿ. ಎಲ್ಲ ಹಬ್ಬನ ಸೆಲೆಬ್ರೇಟ್ ಮಾಡ್ತೀವಿ, ಇಂಡಿಪೆಂಡೆನ್ಸ್ ಡೇ ಮಾಡದೇ ಇದ್ದರೆ ಹೇಗೆ ಅಂತೇಳಿ. ಅದಾದ ನಂತರ ಸೊಸೈಟಿಯಲ್ಲಿ ಕೆಳಗೆ ಫ್ಲ್ಯಾಗ್ ಹೋಸ್ಟಿಂಗ್ ಎಲ್ಲ ಇತ್ತು, ಅದಕ್ಕೆ ಹೋದ್ವಿ. ಫ್ಲ್ಯಾಗ್ ಹೋಸ್ಟಿಂಗ್ ಹೋದಾಗ ಅಲ್ಲಿ ಸಮೋಸ, ಚಿಪ್ಸ್, ಆಮೇಲೆ ಟೀ ಎಲ್ಲ ಕೊಟ್ಟಿದ್ರು. ಸೊ ಅದೆಲ್ಲ ತಿಂದ್ವಿ. ಬೆಳಿಗ್ಗೆ ನಾವು ಬ್ರೇಕ್ಫಾಸ್ಟ್ಗೆ ದೋಸೆ ಮಾಡಿದ್ವಿ, ಆವಾಗಲೇ ತೋರಿಸಿದೆ ದೋಸೆ ಹಿಟ್ಟನ್ನು ಕೂಡ. ಇವಾಗ ಊಟಕ್ಕೆ ಅನ್ನ, ಸಾರು, ಪಲ್ಯ, ಹಾಗಲಕಾಯಿ ಪಲ್ಯ ಮಾಡಿದ್ವಿ, ಇನ್ನು ಮಾಡ್ತಾಯಿದ್ದೀವಿ ಅಷ್ಟೇ.
ಸೊ ಇವತ್ತಿನ ಲಂಚಿಗೆ ಇದೇ ಮಾಡಿದ್ದು. ಇವಾಗ ಸದ್ಯಕ್ಕೆ ನಾನ್ ವೆಜ್ ತಿಂತಾ ಇಲ್ಲ. ರೀಸನ್ ಏನಂದರೆ, ನಾವು ಗಣಪತಿ ಇಡ್ತೀವಿ ಮನೆಯಲ್ಲಿ, ಗಣೇಶ ಚತುರ್ಥಿಗೆ ಮನೆಯಲ್ಲೇ ನಾವು ಮೂರ್ತಿ ತರ್ತೀವಲ್ವ, ಅದಕ್ಕೋಸ್ಕರ ನಾನು ನಾನ್ ವೆಜ್ ನಾವಿವಾಗ ಸ್ಟಾಪ್ ಮಾಡಿದ್ದೀವಿ ಸದ್ಯಕ್ಕೆ. ಅದಾದಮೇಲೆ ಇವತ್ತೆಲ್ಲರಿಗೂ ರಜೆ ಇತ್ತಲ್ವ, ನಾವು ಸೊಸೈಟಿ ಸ್ವಲ್ಪ ನಮ್ಮ ಫ್ರೆಂಡ್ಸ್ ಎಲ್ಲ ಇದ್ದೀವಿ, ನಾವು ಅಂದ್ಕೊಂಡ್ವಿ ಸ್ವಲ್ಪ ಚಿಕ್ಕದಾಗಿ ಪಾರ್ಟಿ ಮಾಡೋಣ ಅಂಥೇಳಿ. ಮುಂಬೈಯಲ್ಲಿ ಪಾರ್ಟಿ ಅಂತ ಹೇಳಿದರೆ ಪಾನಿಪುರಿ, ಸೇವ್ ಪುರಿ, ಹಾಗೆ ಕೆಲವರು ಸ್ಯಾಂಡ್ವಿಚ್ ಅದಿದೆಲ್ಲ ಇತ್ತು. ಸೊ ಅದೆಲ್ಲ ತೆಗೆದುಕೊಂಡು ನಾವೆಲ್ಲ ಸ್ವಲ್ಪ ಪಾರ್ಟಿ ಮಾಡಿ, ಸ್ವಲ್ಪ ಲೇಡೀಸ್ ಮಕ್ಕಳೆಲ್ಲ ಇದ್ವಲ್ವ, ಸ್ವಲ್ಪ ಎಂಜಾಯ್ ಮಾಡಿದ್ವಿ. ಮೈಂಡ್ ಕೂಡ ಫ್ರೆಶ್ ಆಯಿತು. ರಜೆ ದಿನ ನನಗೆ ಸ್ವಲ್ಪ ವರ್ಕ್ ಇತ್ತು. ಬೆಳಗ್ಗೆ ನೀವು ನೋಡಿರ್ಬೋದು, ಲ್ಯಾಪ್ಟಾಪ್ ಓಪನ್ ಮಾಡಿದ್ದೆ, ವರ್ಕ್ ಫ್ರಮ್ ಹೋಮೇ ಮಾಡ್ತಾಯಿದ್ದೆ ಇವತ್ತು. ಆಮೇಲೆ ಬೆಳಿಗ್ಗೆ ನಾನಿವಾಗ ಡೈಲಿ 5 ಗಂಟೆಗೆ ಎದ್ದೇಳ್ತೀನಿ, ಹಾಗೆ ಯೋಗ ಅಥವಾ ಸ್ವಲ್ಪ ಎಕ್ಸಸೈಸಸ್ ಎಲ್ಲ ಮಾಡ್ತೀನಿ. ಇವತ್ತು ತುಂಬಾ ನಾನು ವಿಡಿಯೋದಲ್ಲಿ ತೋರಿಸ್ತಾ ಇಲ್ಲ, ಫಸ್ಟ್ vlog ಆಗಿರೋದ್ರಿಂದ. ನಾನು ಇನ್ನೂ daily vlog ಮಾಡಿದಾಗ ನಾನು ಯಾವ್ಯಾವ ಥರದ್ದು ಯೋಗ ಮಾಡ್ತೀನಿ, ಮಾರ್ನಿಂಗ್ ರುಟೀನ್ ಯಾವ ಥರ ಇರುತ್ತೆ ಎಲ್ಲನೂ ನಾನು ನಿಮ್ಮ ಜೊತೆ ಖಂಡಿತವಾಗ್ಲೂ ಶೇರ್ ಮಾಡ್ಕೊಳ್ತೀನಿ. ಇದೇ ರೀತಿಯಾಗಿ ಚಿಕ್ಕ ಚಿಕ್ಕದಾಗಿ ತುಂಬಾ ಚೇಂಜಸ್ ನನ್ನ ಲೈಫಲ್ಲಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವು ಪಾಸಿಟಿವ್ ಆಗಿ ಯಾವತ್ತೂ ಇರಬೇಕು. ಸೊ ಅದಕ್ಕೋಸ್ಕರನೇ ತುಂಬ ಚಿಕ್ಕ ಚಿಕ್ಕದಾಗಿ ಚೇಂಜಸ್ ಮಾಡ್ಕೊಂಡಿದ್ದೀನಿ. ಅದರಿಂದ ನನ್ನ ಲೈಫಲ್ಲಿ ಕೂಡ ತುಂಬಾ ಚೇಂಜ್ ಆಗ್ತಾಯಿದ್ದೀನಿ. ನಾನು ಕೂಡ ತುಂಬ ಪಾಸಿಟಿವ್ ಆಗಿ ಹ್ಯಾಪಿಯಾಗಿದ್ದೀನಿ ಇವಾಗ. ಸೊ ಇದನ್ನೇ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡಿ ವೀಡಿಯೋನ ಹಾಕ್ತಾ ಇರ್ತೀನಿ, ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಳ್ದೇನೆ. ಸೊ ಇವತ್ತು ನಾವು ಫ್ರೆಂಡ್ಸ್ ಎಲ್ಲ ಬಂದಿದ್ವಲ್ವ, ಎಲ್ಲ ತಿಂದಾಯಿತು. ಸೊ ಇವಾಗ ನವರಾತ್ರಿ ಬರುತ್ತೆ, ಇಲ್ಲಿ ದಾಂಡಿಯಾ ಗರ್ಭ ಎಲ್ಲ ಆಟ ಆಡ್ತಾರಲ್ವ. ಸೊ ಒಬ್ರು ಫ್ರೆಂಡ್ ಹೇಳಿದ್ರು ನಾವು ಹೀಗೆ ಪ್ರಾಕ್ಟೀಸ್ ಮಾಡೋಣ, ಎಲ್ಲ ಲೇಡೀಸ್ ಮಕ್ಕಳು ಮಾತ್ರ ಇದ್ವಿ ಅಲ್ವಾ, ಸೊ ಏನಾದರೂ ಮಾಡ್ಬೋದು ಅಂತೇಳಿ ಎಲ್ಲ ಸುಮ್ಮನೆ ಈ ಥರ ಡಾನ್ಸ್ ಪ್ರಾಕ್ಟೀಸ್ ಮಾಡ್ತಾಯಿದ್ವಿ. ತುಂಬಾ ಎಂಜಾಯ್ ಮಾಡಿದ್ವಿ, ತುಂಬಾ ಖುಷಿ ಆಯಿತು. ಸೊ ಇದು ಮುಗಿತಾ ಮುಗಿತಾ ಸಂಜೆಯಿಂದ I think ಒಂದು 7-8 o'clock ಆಯಿತು ಅನಿಸುತ್ತೆ. ಅಂದರೆ ಇದೆಲ್ಲ ಮಾಡಿ ಮಕ್ಕಳು ಕೂಡ ತುಂಬಾ ಎಂಜಾಯ್ ಮಾಡ್ತಾಯಿದ್ರು. ಆಮೇಲೆ ನಾವು ಮನೆಗೆ ಹೋದ್ವಿ. ಮನೆಗೆ ಹೋದ್ಮೇಲೆ ಡಿನ್ನರ್ಗೆ ಏನು ಸ್ಪೆಷಲ್ ಇರಲಿಲ್ಲ, ಅನ್ನ ಸಾರು ಇತ್ತು, ಅದ್ರ ಜೊತೆಗೆ ಪಲ್ಯ ಹಪ್ಪಳ ಎಲ್ಲ ಇತ್ತು. ಬಟ್ ನಾವು ಡಿನ್ನರ್ ಮಾಡಲಿಲ್ಲ. ಇಲ್ಲಿ ಸೇವ್ ಪುರಿ, ಸ್ಯಾಂಡ್ವಿಚ್, ಜ್ಯೂಸ್ ಇದೆಲ್ಲ ತುಂಬ ಹೆವಿ ಆಗೋಯ್ತು. ಅದಕ್ಕೆ ಮತ್ತೆ ಡಿನ್ನರ್ ಮಾಡೋದಕ್ಕೆ ಹೋಗಿರಲಿಲ್ಲ ನಾವು. ಮನೆಗೆ ಹೋಗಿ ಮಕ್ಕಳನ್ನೆಲ್ಲ ಹೀಗೆ ಚೇಂಜ್ ಮಾಡಿ ಆಮೇಲೆ ಮಲಗಿದ್ವಿ. ಸೊ ಇವತ್ತಿನ ವ್ಲಾಗ್ನ ಕೂಡ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. I hope ನೀವು ಎಂಜಾಯ್ ಮಾಡಿದ್ದೀರಾ ಅಂತ ಅಂದ್ಕೊಳ್ತೀನಿ.